ಸ್ನೇಹಿತರೆ, Jnana Bhoomi Kannada ಯೂಟ್ಯೂಬ್ ವಾಹಿನಿಗೆ ಸ್ವಾಗತ ಸುಸ್ವಾಗತ. ಕವಿ ಕುಮಾರವ್ಯಾಸರನ್ನು ರೂಪಕ ಸಾಮ್ರಾಜ್ಯ ಚಕ್ರವರ್ತಿ ಅಂತ ಕರೀತಾರೆ. ಕರ್ಣಾಟ ಭಾರತ ಕಥಾಮಂಜರಿ 2ನೇ ಸಂಚಿಕೆಯಲ್ಲಿ ನಾವು ಕುಮಾರವ್ಯಾಸರ ಸಾಹಿತ್ಯದ ಬಗ್ಗೆ ತಿಳಿದುಕೊಳ್ಳೋಣ. ಕುಮಾರವ್ಯಾಸ ಮಹಾಭಾರತದ ವಿಡಿಯೋಗಳನ್ನು ನೋಡಲು Jnana Bhoomi Kannada YouTube channel subscribe ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಕವಿ ಕುಮಾರವ್ಯಾಸರನ್ನು ರೂಪಕ ಸಾಮ್ರಾಜ್ಯ ಚಕ್ರವರ್ತಿ ಎಂದು ಕರೆಯಲು ಮುಖ್ಯ ಕಾರಣ, ಕವಿ ಕರ್ಣಾಟ ಭಾರತ ಕಥಾಮಂಜರಿ ಕಾವ್ಯದಲ್ಲಿ ರೂಪಕ ಅಲಂಕಾರವನ್ನು ಅತ್ಯಂತ ಅದ್ಭುತವಾಗಿ ಮತ್ತು ಅಪಾರವಾಗಿ ಬಳಸಿದ್ದಾರೆ. ಅವರ ಪ್ರತಿಯೊಂದು ಪದ್ಯದಲ್ಲೂ ರೂಪಕಗಳ ಗುಚ್ಛವೇ ಇರುವುದರಿಂದ ಆ ರೂಪಕಗಳ ಬಳಕೆಯಲ್ಲಿ ಅವರ ಶ್ರೇಷ್ಠತೆ ಮತ್ತು ವಿಶಿಷ್ಟತೆಯನ್ನು ಗುರುತಿಸಿ ಕವಿ ಕುಮಾರವ್ಯಾಸರಿಗೆ ಈ ಬಿರುದು ನೀಡಲಾಗಿದೆ. ಕುಮಾರವ್ಯಾಸ ಭಾರತವು ಕನ್ನಡದ ಭಾಗ್ಯ ಮತ್ತು ಕಾವ್ಯಕ್ಕೆ ಗುರು ಆಗಿದೆ. ಕುಮಾರವ್ಯಾಸನು ರೂಪಕ ನಿರ್ಮಾಣದಲ್ಲಿ ಸಿದ್ಧಹಸ್ತ. ಕುಮಾರವ್ಯಾಸ ಬರೆದರೆ ಸಾಕು, ಒಂದು ರೂಪಕ ಸಿದ್ಧ ಆಗುತ್ತೆ. ಕುಮಾರವ್ಯಾಸರ ಕಾವ್ಯದಲ್ಲಿ ಉಪಮಾ ಅಲಂಕಾರದಷ್ಟೇ ರೂಪಕ ಅಲಂಕಾರಗಳಿಗೂ ವಿಶೇಷ ಸ್ಥಾನವಿದೆ. ಹೋಲಿಕೆಯನ್ನು ಸೂಚಿಸುವ ಹೋಲು, ಹಾಗೆ ಎಂಬ ಮುಂತಾದ ಪದಗಳಲ್ಲದೆ ಒಂದು ವಸ್ತುವನ್ನು ಇನ್ನೊಂದು ವಸ್ತುವಿನ ರೂಪದಲ್ಲಿಯೇ ಬಿಂಬಿಸುವ ಈ ಅಲಂಕಾರವನ್ನು ಅವರು ತಮ್ಮ ಕಾವ್ಯದ ಶಕ್ತಿ ಮತ್ತು ಭಾಷೆಯ ಪ್ರಮುಖ ಆಧಾರವನ್ನಾಗಿ ಮಾಡಿಕೊಂಡಿದ್ದಾರೆ. ಮಾನವನ ಭಾವನೆಗಳ ವ್ಯಾಪ್ತಿಯನ್ನು, ವಿವಿಧ ಮೌಲ್ಯಗಳನ್ನು ರೂಪಕಗಳ ಮೂಲಕವೇ ಆಳವಾಗಿ ಕುಮಾರವ್ಯಾಸ ನಿರೂಪಿಸಿದ್ದಾರೆ. ಅದ್ಭುತ ಕಾವ್ಯಶೈಲಿಯ ಮೂಲಕ ಅವರ ಕಾವ್ಯದಲ್ಲಿ ರೂಪಕಗಳ ವೈವಿಧ್ಯತೆ ಮತ್ತು ಚಮತ್ಕಾರ ಓದುಗರನ್ನು ಬೆರಗುಗೊಳಿಸುತ್ತದೆ. ಕೇವಲ ಮಹಾಭಾರತದ ಕಥೆಯನ್ನು ಹೇಳುವುದಲ್ಲದೆ ಅದನ್ನು ರೂಪಕಗಳ ಮೂಲಕ ಹೇಳಿ ಹೊಸ ರೂಪ ನೀಡಿದ್ದಾರೆ. ಕುಮಾರವ್ಯಾಸರ ಈ ರೂಪಕ ಶೈಲಿಯು ಕನ್ನಡ ಸಾಹಿತ್ಯದ ಮೇಲೆ ಗಣನೀಯ ಪ್ರಭಾವ ಬೀರಿದೆ. ಉದಾಹರಣೆಗೆ, ನಮ್ಮ ಭಾಗ್ಯದ ಬಾಣಸಿಗ ವಿಧಿ ವಿಷವ ಬೆರೆಸಿದರೆ ಯಾರು ಕಾವರು ಎಂಬ ಸಾಲುಗಳು ರೂಪಕ ಅಲಂಕಾರಕ್ಕೆ ಉದಾಹರಣೆ ಆಗಿದೆ. ಈ ಕಾರಣಗಳಿಂದ ಕುಮಾರವ್ಯಾಸರನ್ನು ರೂಪಕ ಸಾಮ್ರಾಜ್ಯ ಚಕ್ರವರ್ತಿ ಎಂದು ಗೌರವಿಸಲಾಗುತ್ತದೆ. ಕರ್ಣಾಟ ಭಾರತ ಕಥಾಮಂಜರಿ ಪದ್ಯಗಳನ್ನು ಕುಮಾರವ್ಯಾಸರು ಭಾಮಿನಿ ಷಟ್ಪದಿಯಲ್ಲಿ ಬರೆದಿದ್ದಾರೆ. ಭಾಮಿನಿ ಷಟ್ಪದಿ ಎಂದರೆ 6 ಸಾಲುಗಳಿರುವ ಛಂದಸ್ಸಿನ ಒಂದು ಪದ್ಯ. ಛಂದಸ್ಸು ಎಂದರೆ ಪದ್ಯವನ್ನು ರಚಿಸುವ ನಿಯಮಗಳ ಶಾಸ್ತ್ರ. ಇದು ಕಾವ್ಯಕ್ಕೆ ಲಯ, ಅಂದ ಮತ್ತು ಸಂಗೀತದ ಅನುಭೂತಿಯನ್ನು ನೀಡುವ ಸ್ವರ ಮತ್ತು ವ್ಯಂಜನಗಳ ಜೋಡಣೆಯ ನಿಯಮ ಆಗಿದೆ. ಛಂದಸ್ಸು ಕಾವ್ಯಕ್ಕೆ ಸುಂದರವಾದ ರೂಪವನ್ನು ನೀಡಿ ಅದನ್ನು ಹಾಡುವಂತೆ ಮಾಡುತ್ತೆ. ಕುಮಾರವ್ಯಾಸರು ಮಹಾಭಾರತದ ಪದ್ಯಗಳನ್ನು ಭಾಮಿನಿ ಷಟ್ಪದಿಯನ್ನು ಆರಿಸಿಕೊಂಡು ಬರೆದಿದ್ದಾರೆ. ಸ್ನೇಹಿತರೆ, ಈ ರೀತಿ ಬರೆಯಲು ಕಾರಣ ಮಹಾಭಾರತದ ಕಥೆಯು ಗಂಭೀರ ಮತ್ತು ಮಹತ್ತರವಾದ ವಿಷಯಗಳನ್ನು ಒಳಗೊಂಡಿದೆ. ಭಾಮಿನಿ ಷಟ್ಪದಿಯ ನಿಧಾನಗತಿಯ ಲಯವು ಈ ಗಂಭೀರತೆಗೆ ಸೂಕ್ತವಾಗಿದೆ.
ಈ ಛಂದಸ್ಸು ಕಥೆಯನ್ನು ನಿರೂಪಿಸಲು, ರಾಜನೀತಿ ಮತ್ತು ನೀತಿ ಬೋಧನೆಗಳನ್ನು ಹೇಳಲು ಹೆಚ್ಚಿನ ಅವಕಾಶ ನೀಡುತ್ತದೆ. ಕುಮಾರವ್ಯಾಸರು ತಮ್ಮ ಮಹಾಕಾವ್ಯದಲ್ಲಿ ವ್ಯಾಪಕವಾದ ವಿವರಣೆಗಳನ್ನು ನೀಡಲು ಇದು ಸಹಕಾರಿ ಆಯಿತು. ಮತ್ತು ಕಥೆಯ ಭಾವನಾತ್ಮಕ ಅಂಶಗಳನ್ನು, ಅದರ ಪಾತ್ರಗಳ ಮನಸ್ಥಿತಿಗಳನ್ನು ಸೂಕ್ಷ್ಮವಾಗಿ ಅಭಿವ್ಯಕ್ತಿಸಲು ಈ ಛಂದಸ್ಸು ಸಹಾಯಕ ಆಯಿತು. ಕಥನಕ್ಕೆ ಒಂದು ಗಾಂಭೀರ್ಯ ಮತ್ತು ನಿರ್ಗಳತೆಯನ್ನು ತಂದುಕೊಡುವಲ್ಲಿ ಭಾಮಿನಿ ಷಟ್ಪದಿ ಪರಿಣಾಮಕಾರಿ ಆಗಿದೆ. ಈ ಛಂದಸ್ಸು ಜನಸಾಮಾನ್ಯರಿಗೆ ಸುಲಭವಾಗಿ ತಲುಪುವಂತೆ ಮತ್ತು ಆಲಿಸುವಂತೆ ಮಾಡುವ ಗುಣವನ್ನು ಹೊಂದಿದೆ. ಕುಮಾರವ್ಯಾಸರು ಮಹಾಭಾರತದ ಕಥನಕ್ಕೆ ಗಾಂಭೀರ್ಯ, ವಿವರಣೆ ಮತ್ತು ಭಾವನಾತ್ಮಕತೆಯನ್ನು ತರಲು ಭಾಮಿನಿ ಷಟ್ಪದಿಯನ್ನು ಆರಿಸಿಕೊಂಡು ಈ ಷಟ್ಪದಿಯಲ್ಲಿ ಪದ್ಯಗಳನ್ನು ಬರೆದಿದ್ದಾರೆ. ಭಾಮಿನಿ ಷಟ್ಪದಿಯನ್ನು ಕುಮಾರವ್ಯಾಸನ ಥರ ಅರ್ಥಪೂರ್ಣವಾಗಿ, ನಿರಾಯಾಸವಾಗಿ ಬರೆದವರು ಯಾರೂ ಇಲ್ಲ. ಭಾಷೆಯಲ್ಲಿರುವ ಓಜಸ್ಸು, ರಸಪೋಷಣೆಯಲ್ಲಿ ಇರುವ ಆಳ ಹಾಗೂ ತೀವ್ರತೆ, ಈ ಅಂಶಗಳು ಜಗತ್ತಿನ ಬೇರೆ ಯಾವ ಸಾಹಿತ್ಯದಲ್ಲೂ ಸಿಗುವುದಿಲ್ಲ. ಸ್ನೇಹಿತರೆ, ಮುಂದಿನ ಸಂಚಿಕೆಯಲ್ಲಿ ಕುಮಾರವ್ಯಾಸ ಭಾರತದ ಪಾತ್ರವರ್ಗದ ಬಗ್ಗೆ ತಿಳಿದುಕೊಳ್ಳೋಣ. ವಂದನೆಗಳು.